ಅನಿಸ್ತೈತೆ ನನಗೆ. ಅದಕ್ಕೆ ಅದು ಏನೇ ಇರಲಿ, ಆ ಒಂದು ಚಳವಳಿಯನ್ನ ನೀವು 10 ದಿವಸವರೆಗೆ ಬಹಳ, ಯಾಕಂದ್ರೆ ಅಷ್ಟೊಂದು ಸಂಖ್ಯೆ ರೈತರನ್ನ ಸಂಭಾಳಿಸೋದು ಬಹಳ ಕಷ್ಟ. ಅವತ್ತ ಒಂದು 10 ದಿವಸ ಆ ಕಾರ್ಯಕ್ರಮ ವಿಶೇಷವಾಗಿ 6 ವರ್ಷದಿಂದ ನಮ್ಮ ರೈತರಿಗೆ ಒಂದು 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 ಬಿಡಿಗಾಸು ಸುದಕನೂ ಹೆಚ್ಚಾಗಿದ್ದಿಲ್ಲ. ಏನ್ 3,000 ಕೊಡಾತಿದ್ರು ಅಷ್ಟ ಕೊಡಾತಿದ್ರು. ಏನ್ ಇವತ್ತು 300 ಹೆಚ್ಚಾಗೈತಲ್ಲ, ಆ ರೈತರ ಪರವಾಗಿ ನಿಮ್ಗೆ ಇಲ್ಲೇ ನಿಮ್ಗೆ ಇಬ್ಬರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ. ವಿಶೇಷವಾಗಿ ನಾನು ಇವತ್ತು 2.5 ವರ್ಷ ಆಯ್ತು ಈ ಒಂದು ಕ್ಷೇತ್ರದ ಶಾಸಕನಾಗಿ. ನನಗೆ ಹೆಚ್ಚಿಗೆ ಹೆಚ್ಚಿಗೆ ಮಹತ್ವ ಕೊಟ್ಟದ್ದಪ್ಪ ಅಂದ್ರೆ ಸರ್ಕಾರಿ ಸ್ಕೂಲ್ಗಳಿಗೆ ಮಹತ್ವ ಕೊಟ್ಟೇನಿ. ಮೊನ್ನೆ ಒಂದು ನನಗೆ ಎಲ್ಲರಿಗೂ, ಎಲ್ಲ MLAಗಳಿಗೂ ಒಂದ್ ಸ್ವಲ್ಪ ದುಡ್ಡು ಕೊಟ್ಟಿದ್ರು. ಆ ದುಡ್ಡೊಳಗ ಒಂದು 12 ಕೋಟಿ ರೂಪಾಯಿ ನಾವು ನಮ್ಮ ವಿವೇಚನಕ್ಕೆ ಸಂಬಂಧಪಟ್ಟಂಗೆ ಹಾಕುವಂತದ ಒಂದು 12 ಕೋಟಿ ರೂಪಾಯಿ ಇತ್ತು. ಆ ಒಂದು 12 ಕೋಟಿ ರೂಪಾಯಿ ದೇವರ ಗುಡಿ ಒಳಗೆ 1 ಕೋಟಿ 30 ಲಕ್ಷ ರೂಪಾಯಿ ಕೊಟ್ರೆ 10 ಕೋಟಿ 70 ಲಕ್ಷ ರೂಪಾಯಿ ಯಾರಾದ್ರೂ ಈ ಜಿಲ್ಲೆ ಒಳಗೆ ಕೊಟ್ಟಿದ್ರಂದ್ರ ಶಿಕ್ಷಣಕ್ಕೆ ಮತ್ತ ಈ ಒಂದು ಕಟ್ಟಡಕ್ಕಾಗಿರ್ಬೋದು, ಎದಕರೆ ಆಗಿರ್ಬೋದು, ನಾನು ಒಬ್ಬನೇ ಕೊಟ್ಟಿನಿ. 1 ಕೋಟಿ ರೂಪಾಯಿ ಹಾರೋಗಿರಿ ಲೈಬ್ರರಿ ತಗೊಂಡಿವಿ, 1 ಕೋಟಿ ಕುರ್ಚಿ ಲೈಬ್ರರಿ. ಇನ್ನು ಉಳ್ಕಾದ ತಾವ ಎಲ್ಲೆಲ್ಲಿ ಇದನ್ನ ಕೇಳುವಂತದ್ದು ಮಾಡಿದ್ರಲ್ಲ ಸ್ಕೂಲ್ ಬಿಲ್ಡಿಂಗ್, ಆ ಸ್ಕೂಲ್ಗೆ ಕೊಡುವಂತ ಕೆಲಸ ಮಾಡೀನಿ. ಬಹಳ ಟೈಮ್ ಆಗೈತೆ ನಂದದು, ನಮಗೂ ಹೊಟ್ಟೆ ಹಸ್ದಾವ. ಮುಂಜಾನೆ ಏನೋ ತಿನ್ಲಿಲ್ಲ, ಹಂಗೆ ಬಂದ್ಬಿಟ್ಟೆ ನಾನು. ಹೋಗ್ತೀವಿ ಅಂತ ಹೇಳಿದೆವು, ಎಲ್ಲೆಲ್ಲಿ ಬಿಡಂಗಿಲ್ಲ ಅಂತ ಹೇಳ್ತಂದ್ರು. ಅದಕ್ಕೆ ನಂಗೆ ಮೊದಲಿಂದನೂ ಕಪ್ಪಲಗುದ್ದಿ, ಯಾಕಂದ್ರೆ ಇಲ್ಲಿ ಬಹಳ ನನಗೆ, ನಾವು 20 ವರ್ಷ ರಾಜಕಾರಣ ಮಾಡಿದೀವಿ, ಮೊದಲಿಂದನೂ ಆತ್ಮೀಯರು ಬಹಳ ಇಲ್ಲಿ ನನಗೆ. ಎರಡು ಎರಡು ಪಾರ್ಟಿನ ಮತ್ತೆ ಎರಡು ಪಾರ್ಟಿ ಅವ್ರು ನನಗೆ ಆತ್ಮೀಯರು ಅದಾರ ಇಲ್ಲಿ. ಅದಕ್ಕೆ ಬಿಡಾಕ್ ಬರ್ಲಿಲ್ಲ ನಮಗ. ಅದಕ್ಕೆ ಕುಂಡುವಂತ ಕೆಲಸ ಮಾಡೇನಿ. ಇನ್ನು ಇವತ್ತೇನು ಶತಮಾನೋತ್ಸವ ಕಂಡಂತ ಈ ಒಂದು ಸ್ಕೂಲ್ ಇನ್ನೂ ಎತ್ತರ ಮಟ್ಟಕ್ಕೆ ಬೆಳೀಲಿ ಅಂತ ಅನ್ನೋದೊಂದು ನಮ್ಗೆ ಆಸೆ. ಒಂದು ಸಣ್ಣದೊಂದು ಹೇಳ್ತೇನೆ ನಾನು. ನಮ್ಮಲ್ಲಿ ಒಬ್ಬ ರೈತ ಇದ್ರಪ್ಪ, ರೈತಿದ್ದ. ಈ ಚಾರನೆ ಫಲ ಮಾಡ್ಕೋತಾರಲ್ಲ, ಚಾರನೆ ಫಲ ಮಾಡ್ಕೊಂಡ ಕಬ್ಬ ಹಚ್ಕೊಂಡಿದ್ದವು. ಮೂರು ಮಂದಿ ಮಕ್ಕಳು. ಆ ಮೂರು ಮಂದಿ ಮಕ್ಕಳಿಗೆ ಸಾಲಿ ಕಲ್ಸಿಲ್ಲ, ಅವು ಸಾಲಿ ಕಲ್ತಿಲ್ಲ. ಮಾಡ್ಕೋತಿದ್ದ. ಒಂದ್ ದಿವಸ ಬಿದ್ದವ, ಒಂದು 60 ವರ್ಷದವ ಇರ್ಬೇಕು ಅವ. ಬಿದ್ದ. ಬಿದ್ದ ನಂತರ ಕೈ ಒಂದ್ ಸ್ವಲ್ಪ ಮುರಿತಾವ.
ಕೈ ಮುರಿತು, ಅವ ಏನ್ ಮಾಡಿದ? ದವಾಖಾನಿಗೆ ಹೋಗಲಿಲ್ಲ ಅವ, ಕೌಲ್ ಕೇಳಾಕ್ ಹೋದವ. ಕೈ ಹಿಂಗ ಆಗೈತಿ, ಸುದ್ದ ಆಕೈತಿಲ್ಲ, ಕೌಲ್ ಕೇಳಾಕ್ ಹೋತು. ಕೌಲ್ ಆಗ್ಬಿಡ್ತದ, ಸುದ್ದ ಆಕೈತಿ ಅಂತ ಹೇಳಿ. ನಾ ಹೋದ್ನು, ನಾನ್ ಹೋದ್ನು, ಏ ಹಂಗ ಮಾಡಾಕ್ ಹೋಗ್ಬೇಡ, ಎಕ್ಸ್ರೇ ತೆಗಸ್ಕೊಂಡ್ ಬಾ ಅಂತ ಹೇಳಿ ನಾನು. ಏ ಇಲ್ಲ, ನಮ್ಮ ಕೌಲ್ ಆಗೈತಿ, ಸುದ್ದ ಆಕೈತಿ ಅಂತ ಹೇಳಿ ಅರಿವಿ ಕಟ್ಕೊಂಡ್ ತಿರುಗಾಡಿದ ಹಂಗ ಅವ. ತಿರುಗಾಡ್ದ, ಒಂದ್ ದಿವಸ ಹೋತು, 8 ದಿವಸ ಹೋತು, ಆ ಕೈ ಮತ್ತೆ ಮುರುಕ ಹಂಗ ವಂಕ ವಂಕ ಉಳಿತಿರ್ಲ ಅದ, ವಂಕ ಉಳಿತ್ಲ ಅದ. ನಾನೇನ್ ಹೇಳೋದಂತಂದ್ರ, ಇವತ್ತು ಯಾವುದೇ ಒಂದು ಉದ್ಯೋಗ ಮಾಡ್ಲಿ, ಯಾವುದೇ ಒಂದು ಉದ್ಯೋಗ ಮಾಡ್ಲಿ, ನಾವು ರೈತರ ಇರುವಲ್ಲಿ ಯಾಕೆ ಖರೆ ಶಿಕ್ಷಣದ ರೈತರಾಗಬೇಕು. ನಾವು ಶಿಕ್ಷಣದಿಂದ ರೈತರಾಗಬೇಕು, ಶಿಕ್ಷಣ ಇರ್ಬೇಕು ನಮಗೆ. ಯಾವ ಒಂದು ಫೀಲ್ಡ್ನೊಳಗೆ ನೀವು ಬಿಸ್ನೆಸ್ ಮಾಡ್ರಿ, ವಕೀಲ್ ಏನೇ ಮಾಡಿದ್ರಿ ನೀವು, ಅದಕ್ಕೆ ಶಿಕ್ಷಣ ಅನ್ನೋದ ಬಹಳ ಮಹತ್ವ. ಅದಕ್ಕೆ ತಾವು ನೀವು ರೈತರೆಲ್ಲರೂ, ನಾವು ಹೆಚ್ಚು ಕಡಿಮೆ ಈ ಭಾಗದಾಗ ನಾವೆಲ್ಲ ರೈತರಿದ್ದೀವಿ. ಅದಕ್ಕೆ ಹೆಚ್ಚಿನ ನೀವು ಗಮನ ಎಲ್ಲಿ ಕೊಡಬೇಕು ಅಂತ ಮಕ್ಕಳಿಗೆ ಇವತ್ತು ನಮ್ಮ ಸಹೋದರಿ ಹೇಳಿದ್ರ, ಜಗತ್ತಿನಾಗ ಯಾವುದೇ ಒಂದು ವಸ್ತು ಕಸ್ಕೊಲಾರ್ದಂತ ವಸ್ತು ಇತ್ತು ಅಂತಂದ್ರೆ ಶಿಕ್ಷಣ ಮಾತ್ರ ಅಂತ ಹೇಳಿ. ಇವತ್ತು ಅದನ್ನ ಯಾರು ಕಸ್ಕೊಳಕ್ ಬರಂಗಿಲ್ಲ, ಯಾರು ಕಸ್ಕೊಳಕ್ ಬರಂಗಿಲ್ಲ. ಇವತ್ತು ನಾವು ದುಡ್ಡು ಕಸ್ಕೋಬಹುದು, ಆಸ್ತಿ ಕಸ್ಕೋಬಹುದು, ಏನ್ ಬೇಕಾದೆಲ್ಲ ಕಸ್ಕೋಬಹುದು. ಆದ್ರೆ ನಮ್ಮ ಶಿಕ್ಷಣ ಮಾತ್ರ ಯಾರು ಕಸ್ಕೊಳಕ್ ಆಗಂಗಿಲ್ಲ. ಅದಕ್ಕೆ ದಯವಿಟ್ಟು ಆ ಶಿಕ್ಷಣ ಕಡೆಗೆ ಹೆಚ್ಚ ಮಹತ್ವ ಕೊಡ್ರಿ. ಮತ್ ನಾನು ಇನ್ನೂ ಬರ್ತಕ್ಕಂಥ ದಿನಮಾನದಾಗ ಈ ಸ್ಕೂಲಿಗೆ ಸಂಬಂಧಪಟ್ಟಂಗ ಏನಾದ್ರೂ ಇದ್ರೆ ಹೇಳ್ರಿ. ಯಾಕಂದ್ರೆ ನಾ ಸ್ಕೂಲಿಗೆ, ದೇವ್ರ ಗುಡಿಗಳಿಗೆ ಏನಾದ್ರೂ ನೀವು ಕೇಳಕ್ ಬಂದ್ರೆ ಸ್ವಲ್ಪ ನಾನು ಗೋಣ ಜಾಡ್ಸ್ತಿರ್ತೇನೆ ನಾನು. ಆದ್ರೆ ಸ್ಕೂಲಿಗೆ ಕೇಳಕ್ ಬಂದಾಗ ಯಾವತ್ತೂ ನಾ ಯಾರಿಗೆ ಇಲ್ಲ ಅಂತ ಇಲ್ಲಿವರೆಗೂ ಹೇಳಿಲ್ಲ. ಅದಕ್ಕೆ ದಯವಿಟ್ಟು ಈ ಬರುವಂತ ದಿನಮಾನದಾಗ ಈ ಸ್ಕೂಲ್ ಮತ್ತೆ ಈ ಸ್ಕೂಲ್ದಲ್ಲಿ ಕಲಿತಕ್ಕಂಥ ವಿದ್ಯಾರ್ಥಿಗಳು ಏನದಾರಲ್ಲ, ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳಿ ಕೇಳ್ಕೊಂಡೆ ನಾನು ಒಂದೆರಡು ಮಾತು ಮುಗಿಸ್ಕೊಂಡು ನಮಸ್ಕಾರ.